ಏನು ಅಂತ ಹೇಳಿ ಆಯ್ತಾ?
ಏನು ಸರ್ ನಡೆದು ಹೇಳಿ ಸರ್.
ಹೇಳಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಏನಿವತ್ತು ನಮ್ಮ ಪಿರಿಯಾಪಟ್ಟಣ ರೈತ ಒಂದು ಗಬ್ಬದಸ ಒಂದು ಹಾಲ್ಕರ ಹಸ ಖರೀದಿ ತಗೊಂಡು ಆ ಹೊಸ್ಗಳನ್ನ ತಗೊಂಡು ಅವನು ವ್ಯಾಪಾರ ಮಾಡ್ಕೊಂಡು ತಗೊಂಡು ಹೋಗ್ತಾನೆ. ತುಂಬ್ಕೊಂಡು ಹೋಗ್ಬೇಕಾದ್ರೆ ಸುಬ್ರಹ್ಮಣ್ಯ ಹತ್ರ ಯಾರೋ ಪಾರ್ಟಿ ಬಂದು ಅಟ್ಯಾಕ್ ಇದ್ನಂತೆ, ಯಾವುದೋ ಬಜರಂಗ ದಳ ಅಂತ. ಅವ್ನಿಗೆ ಹೇಳಿದ್ರಂತೆ ಇವರು, ನೋಡಿ ಸರ್ ಇದು ಗಬ್ದೋಸ, ಇದು ಹಾಲು ಕರಿತದೆ ನೋಡಿ ಅಂತ ಅಂದ್ಬಿಟ್ರಂತೆ. ಅಂತದಂಗ್ಲೆ ಅವ್ರು ಹೋದ್ರಂತೆ. ಅದಾಗ ಹತ್ತು ನಿಮಿಷಕ್ಕೆ ಪೊಲೀಸರು ಬಂದಿದ್ದಾರೆ. ಹತ್ತೇ ನಿಮಿಷಕ್ಕೆ ಪೊಲೀಸರು ಬಂದು ಆ ಗಾಡಿ ಎಲ್ಲ ತಗೊಂಡು ಹಸುಗಳು ತಗೊಂಡು ಟೇಷನಿಗೆ ತಗೊಂಡು ಹೋಗಿದ್ದಾರೆ. ಆ ರೈತ ಹೇಳಿದ್ದೇನೆ, ಸರ್ ಇದು ಕರ ಹಾಕೋದಿನ್ನ ಕೇವಲ ಎಂಟು ದಿವಸ ಇದೆ, ಇದು ಹಾಲು ಕರಿ ಹಸ ಕರ್ದು ನೋಡಿ ಅಂತ ಹಾಲು ಕರ್ದಿದ್ದಾನೆ. ಎಂಟು ಲೀಟ್ರ್ ಹಾಲನ್ನ ಅಲ್ಲೇ ಪಾಪ ಬೀದಿಗೆ ಚೆಲ್ಲಿದ್ದಾರೆ. ಆ ಗಬ್ಬದ ಹಸದ ಬೇಡ್ಕೊಂಡಿದ್ದಾರೆ. ಆಮೇಲೆ ಏನು ಹಸ ಕೊಟ್ರಲ್ಲ ಆ ರೈತನು ಸತ ಕರೆದು ರೇಟಿಂಗಲ್ಲಿ ಕೊಡ್ಸಾನೆ, ನಾನೇ ಕೊಟ್ಟದ್ದು ಅಂತ. ಎಲ್ಲ ಆದಮೇಲೆ ನಿಮ್ಮನ್ನು ಬಿಡ್ತೀನಿ ಮಾಡಿ ಇಲ್ಲೇ ಕಳಿಸ್ತೀನಿ ಅಂತ ಹೇಳಿ ಎಲ್ಲ ಕಳಿಸ್ತೀವಿ ಅಂತ ಹೇಳಿ ಅವನ್ನ ಫೋನ್ ಮಾಡೋಕ್ಕೂ ರೈತನ ಹತ್ರ ಫೋನೂ ಕೊಡ್ದಂಗೆ ಅವ್ನು ಫೋನ್ ಮಾಡಿ ಎಲ್ಲರಿಗೂ ವಿಷಯ ತಿಳಿಸಿರೋನು ಕೊಡ್ದಲ್ಲಿ ಅಲ್ಲೇ ಮಡಿಕೊಂಡು ಬಿಡ್ತೀವಿ ಬಿಡ್ತೀವಿ ಅಂತ ಹೇಳಿ ಯಾವುದೋ ಅವ್ನ ಜೇಬಲ್ಲಿರೋ ದುಡ್ಡನ್ನು ಪೆಟ್ರೋಲ್ ಬ್ಯಾಂಕಲ್ಲಿ ಫೋನ್ಪೇ ಮಾಡಿಸಿ, ಯಾರು ಪೊಲೀಸ್ ಫೋನ್ಪೇ ಮಾಡಿಸಿ ಎಷ್ಟು ಮೂರು ಸಾವಿರನ ಅದು ವಿತ್ ರೆಕಾರ್ಡ್ ಇದೆ.
ಮೊಬೈಲ್ ಕಿತ್ಕೊಂಡಿದ್ದಾರೆ.
ಇಲ್ಲಿ ಇಲ್ಲೂ ಕರ್ಕೊ ಬರ್ಬೇಕಾದ್ರೆ ಮೂರು ಸಾವಿರ.
ಆಮೇಲೆ ಇಲ್ಲೇ ಕರ್ಕೊಂಬರ್ಬೇಕಾದ್ರೆ ಇದೇ ರೈತರ ಹತ್ರ ಮತ್ತೆ ಮೂರು ಸಾವಿರ ದುಡ್ಡು ಇಸ್ಕೊಂಡು ಈಗ ನಿಮಗೆಲ್ಲ ಎಫ್ ಐ ಆರ್ ಆಯಿತು, ನೀವೆಲ್ಲ ಬೇಲ್ತಾಳಿ ಅಂತ ಹೇಳ್ತಾರೆ ಅಂದರೆ ಇದು ಎಂಥ ದೊಡ್ಡ ದುರಂತ ರೀ. ಇದು ದಕ್ಷಿಣ ಕನ್ನಡಕ್ಕೆ ಒಂದು ಕಾನೂನು, ರಾಜ್ಯಕ್ಕೆ ಒಂದು ಕಾನೂನು. ಯಾರೇ ಶಿಕ್ಷೆ ನಮ್ಮ ರೈತ ಏನಾರ ಅವನೇನೋ ಕರುಗಳು ಈ ಯಾವುದೋ ಗೊಡ್ಡದನ ಇಟ್ಕೊಂಡು ಹೋಗ್ತಿದ್ರೆ ಕಸಾಯ ಖಾನೆ ತೊಗೊಂಡ್ರೆ ಅವನ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿ. ಇವತ್ತು ಗಬ್ಬದ ಸರಿ ನಾವು ಪೂಜೆ ಮಾಡ್ತೀವಿ, ಗಬ್ಬದ ಸರಿ ಇವತ್ತು ಕೊಗ್ಗಲೆ ಮಾಡಿದ್ದಾರೆ ಅಂತಂದರೆ ಇದಕ್ಕೆ ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ ಸ್ವಾಮಿ. ಆ ಕರ ಇನ್ನೊಂದು ಐದು ದಿವಸ ಕರ ಹಾಕುತ್ತೆ, ಅದು ಬಾಣಿತನ ಮಾಡೋಂಥ ಸ ಅಷ್ಟು ಕಾಪಾಡೋಂಥ ರೈತ ಅಷ್ಟೆಲ್ಲ ಮಾಡಿ ಇವತ್ತು ಬು ಮಾಡಿ ಇವತ್ತು ಬಿಡ್ತೀನಿ ಅಂತೇಳಿ ಸುಳ್ಳು ಹೇಳ್ತಾರೆ ಅಂದರೆ ಎ ಸಿ ಅವ್ರು ಇವತ್ತು ಬಂದಿದ್ದೀವಿ. ಎ ಸಿ ಅವರು ಇವತ್ತು ಹೇಳಿದ್ದಾರೆ, ನಾವು ಹೇಳಿದ್ ಯಾರು ತಪ್ಪು ಮಾಡಿದ್ರೆ ಪೊಲೀಸರು ಬಂದು ಯಾರ ಮೇಲೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಎಫ್ I R ಆಗ್ಬೇಕು. ಒಂದು ಸತ್ಯ ಪರೀಕ್ಷೆನ ಇವತ್ತು ಮಾಡ್ಬೇಕು ನಮ್ಮ ಮುಂದೆ ಅಂತ ಹೇಳಿದ್ವಿ. ಕೋರ್ಟ್ಗೆ ಹೋಗ್ಬೇಕು, ನಮ್ಗೆ ಸತ್ಯ ಇದು ಗಬ್ಬುದು ಇಲ್ಲ ಅಂತ ಗೊತ್ತಾಗಬೇಕಲ್ಲ. ಅದಕ್ಕೆ ಎ ಸಿ ಅವ್ರು ಒಪ್ಕೊಂಡಿದ್ದಾರೆ, ಎ ಸಿ ಅವ್ರು ಒಪ್ಕೊಂಡಿದ್ದಾರೆ. ಇನ್ನೊಂದು ಗಂಟೆ ಹೊತ್ತಿಗೆ ಅಧಿಕಾರ ಕಳಿಸ್ತೀವಿ ನಾವು, ರಿಪೋರ್ಟ್ ಹಂಗೆ ಕೊಡೋಕ್ಕಾಗಲ್ಲ, ಸುಳ್ಳು ಹೇಳ್ತಾನೆ. ನಮ್ಮ ಸನ್ನೆ ಚೆಕ್ ಮಾಡ್ಬೇಕು ನಮ್ಮ ಮುಂದೆ, ಇದು ಗಬ್ದೋಸನೋ ಇಲ್ವೋ ಅಂತ, ಆಮೇಲೆ ಹಾಲು ಹಾಕೋದಿಲ್ವೋ ಅಂತ ಗೊತ್ತು ಮಾಡ್ಬೇಕು. ನೋಡಿ ಉದ್ದ ರೈತರು ಇವರೇ ನೋಡಿ, ಇವರು ಪಾಪ ಹೆಂಡ್ತಿನ ನೋಡಿ ಯಾವ ಮಟ್ಟಕ್ಕೆ ಆಮೇಲೆ
ಸರ್, ಜೋಳ ಮಾರಿ ಜೋಳ ಮಾರಿರೋ ದುಡ್ಡಲ್ಲಿ ಹಸು ತಗೊಂಡಿದೆ ಸರ್. ಈಗ ಔಷಧಿ ಕುಡಿಯೋ ಪರಿಸ್ಥಿತಿಲಿ ಇದ್ದೀನಿ.
ಯಾವುದೇ ರೀತಿ ನಮಗೆ ಸಹಕಾರ ಕೊಡಲಿಲ್ಲ ಪೊಲೀಸ್ನವರು.
ನನಗೆ ದುಡ್ಡು ಇಲ್ಲ, ಇಲ್ಲಿ ಹಸುನೂ ಇಲ್ಲ. ಕೋರ್ಟ್ಗೆ ಹಾಕಿ ಎಫ್ I R ಹಾಕೋದ್ರಿಂದ ನಮ್ಮ ಊರಲ್ಲಿ ಅವೆಲ್ಲ ದೊಡ್ಡ ಸಮಸ್ಯೆ.
ಆ ರೀತಿ ಮನೆ
ಆಯ್ತು ಆಯ್ತು ನೋಡಿ ಇಷ್ಟು
ಸರ್, ಈಗ
ಈ ಒಂದು ಈ ಒಂದು ಈಗ ಪಶು ಇಲಾಖೆಯಿಂದ ಒಂದು ಅನುಮತಿ ಅಂತ ಇರ್ತದೆ.
ಹೇಳಿ ಸರ್, ಹೇಳ್ಬಿಡ್ತೀನಿ ಈಗ. ನಿಜ ರಾಜ್ಯದಲ್ಲಿ ಒಂದು ಅನುಮತಿ ಏನಿದೆ, ಆರ್ ಎಮ್ ಸಿಗೆ ಹೋದರೆ ಆರ್ ಎಮ್ ಸಿಂದ ಮಾಡ್ದೊಂದು ಸರ್ಟಿಫಿಕೇಟ್ ತಗೋಬೇಕು, ಪಶು ಇಲಾಖೆಯಲ್ಲಿ ಸರ್ಟಿಫಿಕೇಟ್ ತಗೋಬೋದು ಅಂತ. ಇವತ್ತು ರೈತರ ದಡ್ಡಿದ್ದಾರೆ. ಆಯ್ತು, ಅವನೇನು ತಂದಿಲ್ಲ ಗೊತ್ತಾಗಿಲ್ಲ ತಂದುಬಿಟ್ಟ. ಅದು ಎನ್ಕ್ವೈರಿ ಮಾಡೋಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದು ರೀ ಪೊಲೀಸರಿಗೆ, ಡಿಪಾರ್ಟ್ಮೆಂಟ್ಗೆ ಎನ್ಕ್ವೈರಿ ಕೊಟ್ಟಿದ್ದು, ಅನುಮತಿ ಕೊಟ್ಟು ಏನಂತ ಮಾಡ್ಬೋದು? ಇದು ಗಬ್ದೋಸನೋ ಇಲ್ಲ ಹಾಲು ಕೊಡೋ ಹಸುನೋ ನೀವು ಎನ್ಕ್ವೈರಿ ಮಾಡಬೇಕು.
ನಾನು ಅಂಬಲಿಸ್ದೆ ಕರೆದಿ.
ಏನು ಎನ್ಕ್ವೈರಿ ಮಾಡೋ ಅಧಿಕಾರ ನಿಮ್ಗೆ ಇದ್ಮೇಲೆ ನೀವು ಯಾಕೆ ಎನ್ಕ್ವೈರಿ ಮಾಡಲ್ಲ?
ಹೆಂಗೆ
ಯಾವುದೋ ಕರುಗಳು ಇನ್ನೊಂದಾದರೆ ಇದು ನಿಜ ಕಸಾಯಖಾನೆಗೆ ಹೊಡಿತಾನೋ ಆಮೇಲೆ ಶಿಕ್ಷೆ ಆಗಲಿ ಅಂತ. ಇನ್ನು ಮೂರು ದಿವಸ ಕರು ಹಾಕತ್ರಿ ಅಂಥದ್ದನ್ನ ನಾವೆಲ್ಲ ಕಸಾಯಖಾನೆಗೆ ರೈತ ಹೊಡಿತೀವ? ಹಾಲು ಕರಿತೀವಲ್ಲ, ಇನ್ನು ಮುಂದೆ ಎಂಟು ಲೀಟ್ರ್ ಕರೆದಿದ್ವಲ್ಲ, ಇದಕ್ಕಿಂತ ಏನೇನು ಬೇಕು? ಅದೆಲ್ಲ ಆದಮೇಲೆ ಹೊಸ ಕೊಟ್ರ ಹತ್ರ ಸ್ಟೇಷನಿಗೆ ಕೊಡ್ದು ಬರ್ಸ್ಕೊಂಡು ಬರ್ಸ್ಕೊಟ್ಟಿದ್ದೀವಲ್ಲ,
ಸ್ಟೇಷನ್ ಕರ್ಕೊಂಬಂದು ಹೇಳ್ಕೆ ಕೊಡ್ಸಿದಾರ.
ಐವತ್ತು ಸಾವಿರ ಲಂಚ ಕೇಳೋರೆ ಬಿಡಕ್ಕೆ.
ಇದಕ್ಕಿಂತ ಇದಕ್ಕಿಂತ ಇನ್ನೇನು ಬೇಕು ಇನ್ನೇನು ಬೇಕು ಸಾಹೇಬ್ರೆ?
ಈಗ ಅದರ ಪ್ರಕರಣದಲ್ಲಿ ಹೇಗೆ ಬರ್ಕೊಂಡಿದ್ದಾರೆ ಅವರು?
ಈಗ ಈ ಪ್ರಕರಣದಲ್ಲಿ ಈಗ ಏಸು ಒಪ್ಕೊಂಡ್ರು ಸುಳ್ಳಾಗಿದೆ ಅಂತ. ಏನಂತ? ಈ ಹಸುಗಳು ಕಸ ಕಾಯಿನ್ಗೆ ಹೋಗೋಂಥ ಹಸುಗಳು, ಇದು ಮಾಂಸಗಳು ಮಾರಾಟ ಹಸುಗಳು ಅಂತ ಇವರು ಸುಳ್ಳು ರಿಪೋರ್ಟ್ ಹಾಕಿದ್ಮೇಲೆ ಇದು ರಾಜ್ಯಕ್ಕೆ ಗೊತ್ತಾಗಬೇಕಲ್ಲ, ಇದು ಕಸಾಯಕ್ಕೆ ಹೋಗೋದನೋ ಇಲ್ಲ ಗಬ್ದಸನೋ ಇಲ್ಲ ಹಾಲು ಕೊಡಿ ಹಸನೋ ಗೊತ್ತಾಗಬೇಕು ಅಂತ ನೀವೇ ಬರಬೇಕು, ನಮ್ಮ ಮುಂದೆ ಇವತ್ತು ರಿಪೋರ್ಟ್ ಆಗ್ಬೇಕು ಸರ್ಕಾರಕ್ಕೆ, ಅಧಿಕಾರಿಗಳು ಯಾರು ತಪ್ಪು ಮಾಡ್ರೆ ಆಗ್ಬೇಕು ಅಂತ.
ಕಸಾಯಿ ಖಾನೆಗೆ ಹೋಗೋದು.
ಈಗ ಎಲ್ಲರೂ ತಾವು ವೀಡಿಯೋರು ಬನ್ನಿ, ನಾವು ಬನ್ನಿ, ಹಸನ ಚೆಕ್ ಮಾಡೋಣ. ಅದು ಗಬ್ದಸ ಆದರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಹಾಲು ಕೊಡೋ ಹಸ ಆದರೆ ಶಿಕ್ಷೆ ಆಗ್ಬೇಕು. ಇದು ಎರಡೂ ಅಲ್ಲ, ಇದು ಗಬ್ದಸನೂ ಅಲ್ಲ, ಮತ್ತು ಇದ್ಯಾವುದೋ ಗೊಡ್ದನ ಕರ ತಗೊಂಡೋಗ್ತಾನೆ ಅಂದರೆ ನಮ್ಮ ರೈತ ಶಿಕ್ಷೆ ಅಲ್ಲಿ ಆಗ್ಬೋದಲ್ಲ ಸ್ವಾಮಿ.
ಕಸಾಯಿಖಾನೆಗೆ ಕಸಾಯಿಖಾನೆಗೆ
ಅದು ಪರೀಕ್ಷೆ ಮಾಡೋಕೆ ಒಪ್ಕೊಂಡಿದ್ದಾರೆ, ಇದು ಮಾಡಿರೋ ತಪ್ಪಾಗಿದೆ, ಆ ರಿಪೋರ್ಟ್ ಕೊಟ್ಟಿದ್ರೆ ಪೊಲೀಸರು, ಈ ಹಸ ಕಸಾಯಖಾನೆಗೆ ಹೋಗೋದು, ಇದು ಮಾಂಸಕ್ಕೆ ಹೋಗೋದು ಅಂತ ಯಾವ ಯಾವ ಮಾನದಂಡ ಮೇಲೆ ಕೊಟ್ಟರು ಇವರು?
ಯಾರು ಮಾಡಿದ್ದಾರೆ ಅವ್ರ ಕಸ್ಟಡಿ
ಇವ್ರು ಯಾರು ಅಧಿಕಾರಿಗಳು ಕೊಡೋಕ್ಕೆ? ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ವೆಟರ್ನರಿ ಡಾಕ್ಟ್ರ್ ಇದ್ದಾರೆ, ಅವ್ನು ಕೊಡ್ಬೇಕು. ಈ ಹೊಸ ಗಬ್ಬಾಗಿದ್ದು ಇಲ್ಲ ಗೊಡ್ದನೋ ಕರುಗಳು ಅಂತ ಯಾರು ಕೊಡ್ಬೇಕು ರಿಪೋರ್ಟು? ಇವ್ರು ಯಾರು ಸುಪ್ರೀಮು? ಅದಕ್ಕೆ ಶಿಕ್ಷೆ ಆಗ್ಬೇಕಲ್ಲ ಸ್ವಾಮಿ.
ಈಗ ವೈದ್ಯರು ಅಲ್ಲಿ ವೈದ್ಯರು ಕೊಡಲಿಲ್ಲ ರಿಪೋರ್ಟ್,
ಅದಕ್ಕೋಸ್ಕರ ಎಲ್ಲಿ
ಇನ್ನ ಕೊಟ್ಟಿಲ್ಲ, ಡಾಕ್ಟರ್ ರಿಪೋರ್ಟ್
ಇನ್ನೂ ಕೊಡಲಿಲ್ಲ.
ಕೊಟ್ಟಿಲ್ಲ. ಈಗ ಇಲ್ಲಿ ಕಳ್ಸ್ಯಾರೆ, ನಮ್ಗೆ ಇದೊಂದೇ ಸಾಕು.
ಕೊಟ್ಟಿಲ್ಲ.
ಈಗ ಅವ್ರು ಹೇಳ್ಕೊಬಿಟ್ಟಿದ್ರಲ್ಲ, ಇದು ಕಸಾಯಕ್ಕೆ ಹೋಗೋ ಹೊಸ, ಇದು ಮಾಂಸ ಕಡೆ ಹೊಸ ಅಂತ ಅವರೇ ರಿಪೋರ್ಟ್ ಕೊಟ್ಮೇಲೆ ಇದಕ್ಕಿಂತ ಇನ್ನೇನು ಬೇಕು? ಅವ್ರ ಮೇಲೆ ಶಿಕ್ಷೆ ಆಗ್ಬೇಕಲ್ಲ.
ಸರ್, ಈಗ ಈಗ ನಿಮ್ಮ ಡಿಮಾಂಡ್ ಏನು?
ನಮ್ಮ ಡಿಮಾಂಡ್ ಇವತ್ತು ಸಾಯಂಕಾಲದ ಹೊತ್ತಿಗೆ ನಮಗೆ ರಿಪೋರ್ಟ್ ಕೊಡ್ಬೇಕು. ಇದು ಗಬ್ದೋಸನ ಹಾಲ್ಕೊಡೆ ಹಸನ ಕೊಡೋ ಗಂಟೆ ನಾವು ಇಲ್ಲಿ ಇಲ್ಲೇ ಕೊಡ್ತದ್ದು. ಏನು ನಮ್ಮ ಏಷ್ಯಾರು ಮೂರು ತಾಲೂಕಿಗೆ ಬರ್ತಾರಂತಲ್ಲ, ಏ ಸಿ ಮುಂದೆ ಕೂತ್ಕೊಳ್ಳೋದು, ಏ ಸಿಯರು ಇವತ್ತೇ ಕೊಡಿಸ್ತೀವಿ, ಇಲ್ಲೇನು ಬೇಡಿ, ಹೋಗಿ ನಿಮ್ಮ ಮುಂದೆ ಡಾಕ್ಟ್ರುಗಳು ಎಲ್ಲ ಬರ್ತಾರೆ, ಅಲ್ಲೊಂದು ರಿಪೋರ್ಟ್ ಆಗಲಿ ಅಂತ ಹೇಳಿದ್ದಾರೆ, ಅಲ್ಲಿ ಕೊಡಬೇಕು. ಕೊಟ್ಟನಿಲ್ಲ ಅಂದರೆ ತಾಲೂಕು ದಂಡಾಧಿಕಾರಿ ಮುಂದೆ ಹಗ್ಲು ರಾತ್ರಿ ನಾವು ಅಲ್ಲಿ ಕೂತಿರ್ತೀವಿ, ಇಲ್ಲಾಂದರೆ ಬೀಗ ಜಡಿತೀವಿ.
ಅಹೋರಾತ್ರಿ ಧರಣಿ.
ಸತ್ಯ ಗೊತ್ತಾಗಬೇಕು, ಈ ರಾಜ್ಯಕ್ಕೆ ಗೊತ್ತಾಗಬೇಕು. ಆಮೇಲೆ ಇವ್ದು ಹೇಳ್ತೀವಿ, ಏನು ಮಿನಿಸ್ಟ್ರ್ ಇದ್ದಾರಲ್ಲ ಆ ಮಿನಿಸ್ಟ್ರಿಗೂ ಇಂಥ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ.
ಅವ್ರಿಗೂ ಸಹ ನಾವು ಕಳಿಸ್ತೀವಿ ಬೆಂಗಳೂರಿಗೆ.
ಇದು ಕಾನೂನು ಬದ್ಧಗೆ ಯಾರು ತಪ್ಪು ಮಾಡಿರ್ತಾರೆ ಅವರು ಜೈಲಟ್ಲಿ, ಅವ್ರಿಗೆ ಕಾನೂನು ಪ್ರಕಾರ ಇರ್ತಾರೆ. ಇದು ನಮ್ಮ ಆಗ್ರಹ. ಇಲ್ಲಿಂದ ಚಳುವಳಿ ವಾಪಸ್ ಹೋಗಲ್ಲ. ರಾಜ್ಯದ ಮೂಲ ಮೂಲೆಯಿಂದ ರಾಜ್ಯದ ಪದಾಧಿಕಾರಿಗಳೆಲ್ಲ ಬಂದಿದ್ದೀವಿ. ರಾಜ್ಯ ಅಧ್ಯಕ್ಷ ಅಳ್ಳಾಪುರ ಮಂಜೇಗೌಡರು, ರಾಜ್ಯ ಯುವ ಘಟಕದ ಅಧ್ಯಕ್ಷರು ನಮ್ಮ ವಿನೋದ್ ಗೌಡರು, ರಾಜ್ಯ ಮಹಿಳಾ ಅಧ್ಯಕ್ಷರು ನಮ್ಮ ಅನ್ನಪೂರ್ಣೇಶ್ ಅವರು, ಮೈಸೂರು ಜಿಲ್ಲೆ ಅಧ್ಯಕ್ಷರು ಕೃಷ್ಣೇಗೌಡರು, ಅಲ್ಲಿಂದ ನಮ್ಮ ರಾಜ್ಯ ಉಪಾಧ್ಯಕ್ಷರು ಸೋಮಶೇಖರು, ರಾಜ್ಯದ ಸಂಚಾಲಕರು ನಮ್ಮ ಚಂದ್ರ ಅವರು, ಆಮೇಲೆ ಮತ್ತೆ ಚಿಕ್ಕಮಗಳೂರು ಅಧ್ಯಕ್ಷರು, ಮತ್ತೆ ಏನು ಅಜಿತ್ ಅವರು ಪಿರಿಯಾಪಟ್ಟಣ ಅಧ್ಯಕ್ಷರು, ಇಡೀ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಇವತ್ತು ಉತ್ತರ ದಕ್ಷಿಣ ಕನ್ನಡ ಕಾಲಿಟ್ಟಿದ್ದೀವಿ. ತಪ್ಪು ಮಾಡೋದ್ರ ಬಗ್ಗೆ ಶಿಕ್ಷೆ ಆಗ್ಬೇಕು. ಅನ್ಯಾಯ ಯಾರು ಮಾಡಿದ್ದಾರೆ, ಪೊಲೀಸರು ಯಾರು ಈ ರೈತನ ಹತ್ರ ದುಡ್ಡು ಹಾಕ್ಸ್ಕೊಂಡಿದ್ರೆ ಅವ್ರಿಗೆಲ್ಲ ಅಮಾನತು.
ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡಿ ಒನ್ ಒನ್ ಟು ಫೋನ್ ಮಾಡಿದ್ದು ರೈತರದ ಅಥವಾ ಕಸಾಯಿ ಖಾನೆಗೆ ಹೋಗದ ಅಂತ ಪಿರಿಯಾಪಟ್ಟಣಕ್ಕೆ ಫೋನ್ ಮಾಡಿ ತಿಳ್ಕೊಬೋದಾಗಿತ್ತಲ್ಲ.
ಅದಿಲ್ಲ, ಅದೊಂದು ಕಡೆ ಇದು ತಪ್ಪು ಮಾಡಿದ್ದಾರೆ.
ತಪ್ಪು ಮಾಡಿಬಿಟ್ಟು ಇವರು
ಈ ತಪ್ಪು ರಾಜ್ಯ ಜನ ನೋಡ್ಬೇಕು, ದಕ್ಷಿಣ ಕನ್ನಡ ಜನ ನೋಡ್ಬೇಕು. ಕಾನೂನು ಒಂದೇ, ದಕ್ಷಿಣ ಕನ್ನಡಕ್ಕೊಂದು ಕಾನೂನು, ಯಾವುದೋ ಉತ್ತರ ಕರ್ನಾಟಕಕ್ಕೊಂದು ಕಾನೂನು, ಚಾಮರಾಜನಗರ ಕಾನೂನು ಇದೆ. ಈ ರಾಜ್ಯದಲ್ಲಿ ಇಡೀ ರಾಜ್ಯಕ್ಕೆ ಒಂದೇ ಕಾನೂನು.
ಈಗ ತಪ್ಪು ಮಾಡಿದವ್ನಿಗೆ ಏನು ಇವತ್ತು ಏನು ಇವತ್ತು ಎಫ್ ಐ ಆರ್ ಹಾಕಿದ್ದಾರೆ. ರೈತನ ತಪ್ಪು ಮಾಡಿದ್ರೆ ರೈತನಿಗೆ ಎಫ್ ಐ ಆರ್ ಹಾಕ್ಲಿ.
ಸರ್, ತಾವು ರಾಜ್ಯಾಧ್ಯಕ್ಷರ?
ತಪ್ಪು ಆಗಿಲ್ಲ ಅಂತ ಇದಾದ್ರೆ
ರಾಜ್ಯಾಧ್ಯಕ್ಷ
ರಾಜ್ಯಾಧ್ಯಕ್ಷ.
ತಮ್ಮ ಹೆಸರು?
ಹರ್ಲಾಪುರ ಮಂಜೇಗೌಡರು.
ರೈತ ಯಾರು ತಪ್ಪು.
ಮೇಡಮ್, ನಾವು ಸುಬ್ರಹ್ಮಣ್ಯ. ನಿಮಗೆ ಗೊತ್ತು, ನನಗೂ ಗೊತ್ತು, ನನಗೆ.